ಸರ್, ಎಲೆಕ್ಷನ್ ಏನಾದ್ರು ಸರ್?
ಎಲೆಕ್ಷನ್ದು ಸರ್ ಹೇಳಿ.
ಆಮೇಲೆ ಎಲೆಕ್ಷನ್ ಜನ ಈ ತಿಂಗಳು 14, 12 ಚುನಾವಣೆ ನಡೀತಾ ಇದೆ. ಚುನಾವಣೆ ಪ್ರಕ್ರಿಯೆ ಎಲ್ಲ ಮುಗಿದಿದೆ. ನಾಮಿನೇಷನ್ ಆಗಿ ಸ್ಕ್ರೂಟಿನಿ ಆಗಿ ಫೈನಲ್ ಲಿಸ್ಟ್ ಆಗೋಗಿದೆ. ಈಗ ಆಲ್ರೆಡಿ ಚುನಾವಣೆ ಅಭ್ಯರ್ಥಿಗಳೆಲ್ಲ ಫೈನಲ್ ಲಿಸ್ಟ್ ಅನೌನ್ಸ್ ಮಾಡಿದ್ದೀವಿ ನೋಟಿಸ್ ಬೋರ್ಡಲ್ಲಿ. ಎಲ್ಲ ಇದು ನಿರ್ಮಾಪಕರ ವಲಯದಿಂದ, ವಿತರಕ ವಲಯದಿಂದ, ಪ್ರದರ್ಶಕ ವಲಯದಿಂದ. ಈ ಸಲ ಪ್ರದರ್ಶಕ ವಲಯದ ಅಧ್ಯಕ್ಷ ಸ್ಥಾನಕ್ಕೆ ಈ ವರ್ಷ ಈ ಬಾರಿ ಪ್ರದರ್ಶಕ ವಲಯಕ್ಕೆ ಅದಕ್ಕೆ ಅಧ್ಯಕ್ಷ ಸ್ಥಾನ ನಿಂತಿದ್ದಾರೆ. ನಿರ್ಮಾಪಕ ವಲಯದಿಂದ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು, ಆಮೇಲೆ ಟ್ರೆಜರರುಗಳು, ವಿತರಕ ವಲಯದಿಂದ ಟ್ರೆಜರರು, ಈಚ್ ಕ್ಯಾಟಗರಿಯಿಂದ ಡಿಸ್ಟ್ರಿಬ್ಯೂಟ್ರಿಗೆ ಇಬ್ಬರು ಉಪಾಧ್ಯಕ್ಷ ಇರ್ತಾರೆ. ಡಿಸ್ಟ್ರಿಬ್ಯೂಟ್ರ್ ಒಬ್ಬ ಉಪಾಧ್ಯಕ್ಷ, ಡಿಸ್ಟ್ರಿಬ್ಯೂಟರ್ ಒಬ್ಬ ಸೆಕ್ರೆಟ್ರಿ, ಪ್ರೊಡ್ಯೂಸರ್ ಒಬ್ಬ ಉಪಾಧ್ಯಕ್ಷ, ಪ್ರೊಡ್ಯೂಸರ್ ಒಬ್ಬ ಸೆಕ್ರೆಟ್ರಿ, ಒಬ್ಬ ಖಜಾಂಚಿ ಅಂತ 7 ಜನ ಇರ್ತಾರೆ. ಅದರಿಂದ 7 ಒಬ್ಬ ಅಧ್ಯಕ್ಷ. ಈ ಇದಕ್ಕೂ ಇಬ್ಬಿಬ್ಬರು ಪೋಸ್ಟ್ ಇರುತ್ತೆ. ಇದೇ ನಮ್ಮ ಬೈಲಾ ಪ್ರಕಾರ ಕಾನೂನು ಭಾಳ ಲೀಗಲ್ಲಾಗಿ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಈ ಬಾರಿ ಚುನಾವಣೆ ತುಂಬ ಪಾರದರ್ಶಕತೆಯಿಂದ ಯಾವುದೇ ಥರ ಮತಚೀಟಿಗಳನ್ನು, ಏನು ನಮ್ಮ ಮತಚೀಟಿಗಳು ಏನಿದೆಯೋ ಅದನ್ನೂ ಕೂಡ ನಾವು ಕೊಡುವಂಥ ವ್ಯವಸ್ಥೆ ಈ ಬಾರಿ ನಾಳೆಯಿಂದನೇ ಬಂದು ಈ ಮೂಲಕ ಒಂದು ಕಳಕಳಿಯಿಂದ ವಿನಂತಿ and request for my members, ನಾಳೆಯಿಂದ ಗುರುತಿನ ಚೀಟಿ ಅಲ್ಲಿ ಎಲೆಕ್ಷನಲ್ಲಿ ವೋಟರ್ ಲಿಸ್ಟ್, ವೋಟರ್ ಗುರುತಿನ ಮತಚೀಟಿಗಳನ್ನು ತಾವು ಎಲೆಕ್ಷನ್ ದಿನ ತಗೊಳ್ಳೋದಕ್ಕಾಗದೇ ಇರೋ ಪಕ್ಷದಲ್ಲಿ ನಾಳೆಯಿಂದ 11 ಗಂಟೆಯಿಂದ ನಾವು ಕಚೇರಿ ಸಮಯದಲ್ಲಿ ತಾವೊಂದೆಲ್ಲರೂ ಪಡ್ಕೊಳ್ಳಿ. ಯಾಕಂದರೆ ಅಲ್ಲಿಗೆ ನೂಕು ನುಗ್ಗಲಾಗಬಾರ್ದು, ಒಂದು ಸಿಸ್ಟಮೆಟಿಕ್ ಎಲೆಕ್ಷನ್ ಮಾಡಬೇಕು. ಎಲ್ಲ ಎಲೆಕ್ಟ್ರಾನಿಕ್ ಮಿಷಿನ್ಗಳ ಎಲೆಕ್ಷನ್ ಮಾಡಿ. ಈ ಸಲ ಬ್ಯಾಲೆಟ್ ಪೇಪರ್ಸ್ ಇಲ್ಲ, ಯಾವುದೇ ಥರದ್ದು ಒಂದು ಗೊಂದಲ ಇಲ್ಲ. ತುಂಬ ಪಾರದರ್ಶಕತೆಯಿಂದ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಈ ಬಾರಿ ಒಂದು ದಾಖಲೆ ಅಂತ ಚುನಾವಣೆ ಮಾಡಬೇಕು ಅಂತ ನಮ್ಮೆಲ್ಲ ಆಫೀಸ್ ಬೇರೆ ಪರ್ಟಿಕ್ಯುಲರ್ಲಿ ನಮ್ಮ ಜೆ.ಸಿ. ಮೂರ್ತಿರು ಟ್ರೆಜರರು, ನಮ್ಮ ಸೆಕ್ರೆಟರಿ ನಮ್ಮ ಬಾಮಾ ಗಿರೀಶು, ನಮ್ಮ ಉಪಾಧ್ಯಕ್ಷ ವೆಂಕಟೇಶು, ನಮ್ಮೆಲ್ಲ ಪ್ರಮೀಳಾ ಜೋಶ ಇರ್ಬೋದು, ನಮ್ಮ ಕರಿಸುಬ್ಬು ಇರ್ಬೋದು, ನಮ್ಮ ನರಸಿಂಹಲು ಇರ್ಬೋದು, ನಮ್ಮೆಲ್ಲ ಆಫೀಸರ್ಗಳು ಕನ್ಸಲ್ಟ್ ಮಾಡಿಕೊಂಡು ಭಾಳ ಚೆನ್ನಾಗಿ ನಿಜವಾಗ್ಲೂ ನೀವು ಆಲ್ಸೋ ನೀವೆಲ್ಲ ಅಪ್ರಿಷಿಯೇಟ್ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಮಾಡುವಂಥ ಕೆಲಸ ಮಾಡಿದ್ದೀವಿ. ಇದು ಇತಿಹಾಸ ಪುಟದಲ್ಲಿ ಮೊದಲನೇ ಬಾರಿ ಈ ಥರ ಒಂದು ಎಲೆಕ್ಟ್ರಾನಿಕ್ ಮಿಷನಲ್ಲಿ ಯಾವುದೋ ನಿಮ್ಮ ಪದಾಧಿಕಾರಿಗಳದು, ಎಕ್ಸಿಕ್ಯೂಟಿವ್ ಇದು EC members, executive committee ಮೆಂಬರ್ಸ್ದು, ಎಲ್ಲರದು, ಸೆಕ್ಟರ್ ಕೌನ್ಸಿಲ್ ಮೆಂಬರ್ಸು ಎಲ್ಲ ಎಲೆಕ್ಟ್ರಾನಿಕ್ ಮಿಷನಲ್ಲಿ government approved by the government of India. ಭಾಳ ಕಾನೂನಾತ್ಮಕವಾಗಿ ಕಾನೂನು ಅಡಿಯಲ್ಲಿ ಯಾವುದೇ ಥರದ ಗೊಂದಲ ಇಲ್ಲದೆ ಚುನಾವಣೆ ಮಾಡ್ತಾಯಿದ್ದೀವಿ. ಗುರುತಿನ ಚೀಟಿಗಳನ್ನು ಕಡ್ಡಾಯವಾಗಿ ತಗೊಂಬನ್ನಿ. ತಮ್ಮ ಮತಚೀಟಿಗಳನ್ನು ಪಡೆಯೋರು ಅಡ್ವಾನ್ಸ್ ಬಂದು ಕಲೆಕ್ಟ್ ಮಾಡ್ಕೋಬೋದು. ನೂಕು ನುಗ್ಗಲು, ಯಾಕಂದರೆ ವಯಸ್ಸಾದವರು ಬರ್ತಾರೆ, ಇನ್ಯಾರೋ ಬರ್ತಾರೆ, ತೊಂದರೆ ಆಗೋದ್ರಿಂದ ನಾಳೆಯಿಂದ 11 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ, ಶುಕ್ರವಾರ ತನಕ ಸಾಯಂಕಾಲ ತನಕನೂ ನಾವು ಕೊಡುವಂಥ ಕೆಲಸ ವ್ಯವಸ್ಥೆ ಮಾಡಿದ್ದು ಮೊದಲನೇ ಬಾರಿ ಆಗ್ತಾ ಇರೋದಕ್ಕೆ ಭಾಳ ಅದಕ್ಕೆ ಸ್ಪೆಷಲ್ಲಾಗಿ ನಮ್ಮ ಜೆ.ಸಿ. ಮುಸ್ತ್ರಿಯವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಮ್ಮ ಟ್ರೆಜರರು ಕೆಲಸ ಭಾಳ ಚೆನ್ನಾಗಿ ಮಾಡಿದೆ. With the consultation of all office bearers has done it, for which for him ವಂದನೆ ಸಲ್ಲಿಸ್ತೀನಿ. ಇದರಿಂದ ಯಾವುದೇ ಥರ ಗೊಂದಲ ಇಲ್ಲ, ಏನೂ ಇಲ್ಲ, ನಿಮಗೂ ತೊಂದರೆ ಇಲ್ಲ. ನೀವು ಆರಾಮಾಗಿ ಬಂದು ಕೇಳಿಕೊಂಡು ಅದು ಸಾಯಂಕಾಲ 7:30ಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಕಳೆದ ಬಾರಿ 11:30 ಆಗಿತ್ತು, 12 ಗಂಟೆ ಆಗಿತ್ತು, 1 ಗಂಟೆ ಆಗಿತ್ತು.
1 ಗಂಟೆ ಆಯಿತು.
ಈ ಸಲ ಏನಿಲ್ಲ, all result announce before 7 to 8 o'clock ಅಷ್ಟೇ. ಭಾಳ ಚೆನ್ನಾಗಿರುತ್ತೆ.
ಅಷ್ಟೇನಾ?
Okay, thank you sir.
ಇನ್ನೇನಿದೆಯಾ? ಇನ್ನೇನಿದೆಯಾ sir ಅಧ್ಯಕ್ಷ ಕೇಳೋದು?
ವಂದನೆಗಳು. ಇದು ನನ್ನ ಕೊನೆಯದಾಗಿ ಇನ್ನೂ ಒಂದು ಲಾಸ್ಟ್ ಏನಂದರೆ, ನಾನು ಕಳೆದ ಒಂದು ಕಾಲು ವರ್ಷದ ಅಧ್ಯಕ್ಷನಾಗಿ ನನ್ನ ಚುನಾಯಿತರಾದ ಮೇಲೆ ನಮ್ಮ ನಿರ್ಮಾಪಕರು, ಪ್ರದರ್ಶಕರು, ಆಮೇಲೆ ವಿತರಕರು ನನಗೆ ಸಂಪೂರ್ಣ ಸಹಕಾರ ಕೊಟ್ಟು, ಮುಖ್ಯವಾಗಿ ನಮ್ಮ ಮೆಂಬರ್ಸ್ಗಳು ನಾನು ಅದೇ ಅಧಿಕಾರಾವಧಿಯಲ್ಲಿ ನನಗೆ ನಡೆಸ್ಕೊಂಡು ನಾನು ತಪ್ಪು ನೆಪ್ಪುಗಳಿದ್ರು ಕೂಡ ನಂಗೆ ಕ್ಷಮಿಸಿ. ನನಗೆ ನನ್ನ ಮನಸ್ಸಿನ ಒಳ್ಳೆ ಕೆಲಸ ಮಾಡಿದ ನನಗಿದೆ, ಏನೋ ತಪ್ಪಾಗಿದೆ ಕ್ಷಮಿಸಿ ಅಂತೇಳಿ ನನ್ನ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಪದಾಧಿಕಾರಿ, ಮುಖ್ಯವಾಗಿ ನನ್ನೆಲ್ಲ ಪದಾಧಿಕಾರಿಗಳು ಸಂಪೂರ್ಣ ಸಹಕಾರ ಕೊಟ್ಟರು. ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ನನಗೆ ತುಂಬ ಸಹಕಾರ ಕೊಟ್ಟು ಒಂದು ಒಳ್ಳೆ ಪಾರದರ್ಶಕತೆಯಿಂದ ಒಳ್ಳೆ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿದ್ದಕ್ಕೆ ಮತ್ತೆ ಅಭಿನಂದಿಸುತ್ತಾ, ಮತ್ತು ಎಲ್ಲ ಮೀಡಿಯಾದವರಿಗೆ particularly all media has given me full support for me. ಅದಕ್ಕೆ ನನಗೆ ಸ್ಪೆಷಲ್ ಧನ್ಯವಾದ ಹೇಳ್ತಾ, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ತಾವೆಲ್ಲ ಒಂದೇ ಕುಟುಂಬದವ್ರ ಥರ, ಒಂದು ಮನೆಯವ್ರ ಥರ ನನಗೊಂದು ಗೌರವ ಕೊಟ್ಟು ಮಾಡಿದ್ದಕ್ಕೆ ನಾನು ಯಾವತ್ತೂ ಯಾವಾಗಲೂ ತಮ್ಮ ಸಹಾಯ, ತಮ್ಮ ಇದು ನಾನು ತನ್ನ ಕೊಡುಗೆ ನಾನು ಯಾವತ್ತೂ ಮರೆಯದೆ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲ ಸದಸ್ಯರಿಗೂ ನನ್ನ ಹೃದಯಪೂರ್ವಕವಾದ ತಲೆಬಾಗಿ ನಮನಿಸಿ ಕೈ ಮುಗಿದು ನಿಮಗೆ ನಾನು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಅಷ್ಟೇ.